Jai Shriram, Radhe Radhe. Welcome back to my YouTube channel friends.
ಭಾಳ ಅಂದ್ರೆ ಭಾಳ ಗಾಬರಿ ಫ್ರೆಂಡ್ಸ.
ತೆಗೆದಿಟ್ಟಿದ್ದಿಲ್ಲ,
ಅಲ್ಲಿ ಹೋಗಿ ಬಂದ್ಬಿಡಕ ರೊಟ್ಟಿ ಪಲ್ಯ ಊಟ ಮಾಡೀವಿ.
ಅದು ತೆಗೆದಿಟ್ಟಿದ್ದಿಲ್ಲ.
ಹಾ, ಈಗ ಕಲ್ಲಂಗಡಿ ತಿನ್ನತ್ತೀವಿ ನಮ್ಮ ಮನೆ ನೋಡ್ರಿ.
ಹಾ ಹಾ ಏ ನಾ ಕೊಟ್ಟಿದ್ದಲ್ಲ ಇದು ಕೊಟ್ಟಿದ್ದಲ್ಲ ನೀನು ಮೊಬೈಲ್ ಅದು.
ಏನು? ಯಾರ್ದು? ಮಮ್ಮಿ ಮೊಬೈಲ
ನನ್ನ ಮೊಬೈಲ ಮತ್ತೆ ಅದು ದೊಡ್ಡಮ್ಮ ಕೊಟ್ಟಿದ್ ಕೊಟ್ಟಿಲ್ಲ ಪಾರು ಕುಂಡಿ ಟೈಮಿಗೆ.
ತೆಗ್ದಿಟ್ಟಿನಲ್ಲಿ.
ಖರೆ ಹೇಳು.
ಅದು ತೆಗ್ದಿಟ್ಟಿನಿ,
ಮೊಬೈಲ್ ಎಲ್ಲಿಟ್ಟಿನಿ ಅಂದು?
ಹಾ, ಮೊಬೈಲ ಮೊಬೈಲ್ ನನ್ನ ಬಲ್ಲದ.
ಅದು ತೆಗ್ದಿಟ್ಟಿನಿ. ಹಾ, ಅವು ತೆಗ್ದಿಟ್ಟಿನಿ. ನಮ್ಮ ಮನೆ ಬಕ್ಕ ಗಾಡಿ ಮಾತಾಡಿ ಮಾತಾಡಿ ಕೇಳ್ತೀನಿ. ಬಟ್ಟೆ ಬಡಿ ಏನು ಮಾಡಿಲ್ಲ?
ಬಟ್ಟಿ ಬಂಡೆ ಏನೂ ಮಾಡಿಲ್ಲ ನೋಡ್ರಿ ಸರ್.
ಸೀದಾಡಿ ಸೀದಾಡಿ ಸೀದಾಡಿ. ಏನು ಕೆಲಸ ಮಾಡಿಲ್ಲ ಇವತ್ತು, ಬಟ್ಟೆ ಇಲ್ಲ ಬಾಂಡೆ ಇಲ್ಲ. ನಮ್ಮ ತಮ್ಮ ಹೋಗ್ತಾನೆ, ಬರೇ ಟೈಮ್ ಪಾಸ್ ಮಾಡ್ಕೊಂಡು ಕೂತಿದ್ದೆವು. ಕಡೆ ವಿಡಿಯೋ ಮಾಡೈತಾವ ಮಾತಾಡೋದು ನಾವು ಆಗಿಲ್ಲ. ಈ ಬಟ್ಟೆ ಬಂಡೆ ಮಾಡ್ಬೇಕು ನೋಡಿ, ಎಲ್ಲಿ ಬಿದ್ದವ್ರಿ
ವಿಜ್ಜಿ ನಿಂದುರೋ.
ಅದು ಕೊಡು ಶ್ರೇಯಸ್.
ಫ್ರೆಂಡ್ಸ, ಮಸ್ತಾಗಿ ಕಲ್ಲಂಗಡಿ ತಿಂದೇವ್ರಿ. ತಿಂದ ಕಿಶನ್ಕೆ ಕಸ ಅಪ್ಪ ಏನು ಕೇಳ್ಬಾರ್ದು ನೋಡ್ರಿ. ಬಾಂಡೆ ಅಂತೂ ನಮ್ಮ ತಂಗಿ ನಮ್ಮ ತಮ್ಮ ಬಂದಾರಲ್ರಿ ಫ್ರೆಂಡ್ಸ, ಲೆಕ್ಕನೇ ಇಲ್ರಿ. ಮನ್ಯಾಗ ಮಂದಿದ್ರೆ ಹೆಂಗಿರ್ತದೆ ನೋಡ್ರಿ. ಕೆಲಸ ಕೈ ಕಂಡೇ ಇರಲ್ರಿ. ಮುಂಜಾನೆ ತಿಕ್ಕದೆ, ಮಧ್ಯಾಹ್ನದಾಗ ತಿಕ್ಕದೆ, ರಾತ್ರಿ ಭೀ ತಿಕ್ಕದೆ, ಕಸ ಹೊಡೆದೆ, ಬಟ್ಟೆ ಒಗೆದೆ. ಯಪ್ಪ, ನಾವು ಅಷ್ಟೇ ಗಂಡ ಹೆಂಡತಿ ಮಕ್ಕಳು ಇರ್ತೀವಲ್ರಿ. ಬೆಳಗ್ಗೆ ಒಂದು ಟೈಮ್ ಮಾಡ್ಕೆ ಬಿಟ್ಟು ಬಿಡ್ತೀವಿ. ಯಾರಾದ್ರೂ ಮನೆಗೆ ಬಂದರು ಅಂದ್ರೆ ಚಂತನ ಕೈ ಕಂಡಿರಲ್ಲ ನೋಡ್ರಿ. ಪಾಪ ಬಂದವ್ರಿಗೂ ಕಂಡಿರಲ್ಲ, ನಮ್ಗೆ ಕಂಡಿರಲ್ಲ. ಅಂಥ ಪರಿ ಕೆಲಸ ಇರ್ತದೆ ನೋಡ್ರಿಪ್ಪ. ಅದಷ್ಟಕ್ಕೆ ಒಟ್ಟು ಬಾಂಡೆ ತಿಕ್ಲಿಕತ್ತಿದ್ರಿ. ಬೊಕ್ಕಳು ಅಂದ್ರೆ ಬೊಕ್ಕಳದು ಬಾಂಡೆ ನೋಡ್ಲಿಕತ್ತೀರಿ, ನೀವು ಭೀ ನೋಡ್ಲಕತ್ತೀರಿ. ಸೊ ನಮ್ಮ ತಂಗಿ ಬಂದ ಮಾಡೋದು, ಅಡುಗೆ ಮಾಡೋದು, ಉಣೋದು, ಕಾರ್ಯಕ್ರಮಕ್ಕೆ ಹೋಗೋದು, ಅಯ್ಯಪ್ಪ ಸ್ವಾಮಿ ಬಳಿ ಹೋಗೋದು, ಬರೀ ಇದೇ ನಡ್ದದ ನೋಡ್ರಿ ಫ್ರೆಂಡ್ಸ್. ಹೈರಾಣ ಅಂದ್ರೆ ಹೈರಾಣ ಆಗ್ಲಕತ್ತದ್ರಿ. ಈ ಕಡೆ ನಮ್ಮ ತಂಗಿ ಕಸ ಹೊಡ್ಲಿಕತ್ತಾಳ, ನಾ ಆ ಕಡೆ ಎಲ್ಲ ಅಷ್ಟು ಬಾಂಡೆ ತಿಕ್ಕೊಳಕತ್ತೀನಿ. ಎಲ್ಲ ಮನೆ ಗಾಣಾಗ್ಬಿಟ್ಟೈತಿ ಭಾಳ. ಕಸ ಹೊಡ್ಕೊತೀನಿ ಅಂತ ಆಕಿ ಕಸ ಹೊಡ್ಕೊಳಕತ್ತಾಳ. ಕಾರ್ಯಕ್ರಮ ಇತ್ತಲ್ರಿ ಏನಾದರೂ ಮನ್ಯಾಗ, ಒಂದು ಕೆಲ್ಸಗಳು ಆಗಲ್ರಿ. ಎಲ್ಲರೂ ಕೂಡಿ ಮಾಡಿದ್ರೆ ಕೆಲ್ಸಗಳು ಆಗ್ತಾವೆ, ಒಬ್ಬರ ಕೈಲಿ ಅಂತೂ ಮಾಡೋದಾಗಲ್ರಿ. ನಮ್ಮ ಪಿಲ್ಲಂತೂ ಬೇಸರ ಎದ್ದು ಹೋಗ್ಯಾಳ್ರಿ ವಿಡಿಯೋ ಮಾಡಿ ಮಾಡಿ ಮಾಡಿ. ಸೊ ಈ ಕಡೆ ನೋಡಿರಿ ಫ್ರೆಂಡ್ಸ, ನಾನು ಬಟ್ಟೆ ಒಗಿಲಿಕತ್ತೀನಿ ರೀ. ನಮ್ಮ ತಮ್ಮ ನೋಡಿದ್ರೆ ನೀ ಹಸನು ಒಗೆಲ್ತಾ. ಅವ ಅವರು ಹಾಸ್ಟೆಲ್ನಾಗ ಒಕ್ಕೋತಾನಲ್ರಿ, ಹಾಸ್ಟೆಲ್ನಾಗ ಇರ್ತಾನೆ ರೀ ಅವ ನಮ್ಮ ತಮ್ಮ, ಹಾಸ್ಟೆಲ್ನಾಗ ಒಕ್ಕೋತಾನಲ್ರಿ. ಅದಕ್ಕೆ ದಮ್ ನಾ ಒಗದು ತೋರಿಸ್ತೀನಿ ನಾನು ಬಟ್ಟೆ ಒಗೆಯೋದು. ಎಡ್ತನ ಮಾಡ್ತೀರಿ ಒಗಿಲಿಕ್ಕೆ ಅಕ್ಕ ತಂಗಿ ಅಂತೇಳಿ ಆ ಬಟ್ಟೆ ಒಗಿಲಿಕತ್ತ ನೋಡಿರಿ ಫ್ರೆಂಡ್ಸ, ಕಾಣಿಸ್ಕತ್ತಿರ್ಬೇಕು ನಿಮ್ಗೆ. ಮತ್ತೇನಂದ ನಮ್ಗೆ, ವಿಡಿಯೋ ಮಾಡ್ಬೇಡ ನೋಡಿ, ಹಾಕ್ಬೇಡ ನೋಡಿ, ವಿಡಿಯೋ ಮಾಡಿ ಹಾಕದಂದ್ರೆಲ್ಲ ನಂಗೆ ಬೈತಾರೆ, ಹಾಕ್ಬೇಡ ನೋಡಿ ಅಂತೆಲ್ಲ ಅಲ್ಲತ್ತಿದ್ದ. ನಾ ಹಂಗೆ ಗೊತ್ತಿಲ್ಲದೆ ಕದ್ದು ವಿಡಿಯೋ ಮಾಡಿದೆ ರೀ. ಅಕ್ಕದ್ದು ವಿಡಿಯೋ ಮಾಡಿದ್ದಕ್ಕೆ ಬೈಲಿಕತ್ತ. ನಾವು ನಾ ಹೇಳ್ತೀನಿ ನೋಡಿ, ವಿಡಿಯೋ ಮಾಡ್ದಂದ್ರೆ ನಾವು ಒಗೆಲ್ಲ ನೋಡು ಅಂತೇಳಿ ಅಲ್ಲಕತ್ತಿದ್ದ. ಬಟ್ಟೆ ಹೆಂಗೆ ಒಗದಾನ ಅಂತೇಳಿ ಕಮೆಂಟ್ ಹಾಕ್ರಿ.
ನೋಡ್ರಿ ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರಿ ಅಂತ ಅನ್ಕೋತೀನಿ. ನಾವು ಚಲೋ ಇದ್ದೀವಿ ನೋಡ್ರಿ ಫ್ರೆಂಡ್ಸ್. ಬರ್ರಿ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣ ಅಂತ. ಎಲ್ಲರೂ ಭಾಳ ಸಪೋರ್ಟ್ ಮಾಡತ್ತೀರಿ, ಇದೇ ರೀತಿ ಸಪೋರ್ಟ್ ಮಾಡ್ರಿ. ಒಂದ್ರ ಮಾತಾಡಿ ಯಾರ್
ಹೊಲ.
ನೀನು ಏನ್ರಿ?
ಎಲ್ಲಿ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹೊತ್ತು ಮಣಿಗೆ ಸ್ಟಾರ್ಟ್ ಮಾಡತ್ತೀನಿ ರೀ. ಈ ಹೊತ್ತು ಮಣಿಗೆ ಅದ ಟೈಮ್ ಆರೂವರೆ ಗಂಟೆಗೆ ಅದ. ದೇವ್ರ ದೀಪ ಹಚ್ಚಿ ಚಾ ಮಾಡ್ಕೊಂಡು ಕುಡ್ಲಿಕತ್ತಿದ್ದೇವ್ರಿ. ಜರ ಎದುರಿ ಕ್ಯಾಮ್ರಾ ಹಿಡಿ, ಹೆಂಗೆ ನಿನ್ ಮುಖ ತೋರಿಸು. ಅವೆಲ್ಲ ನೋಡ್ರಿ, ಅದು ಮುಂದಿನ ಕಡ್ಡಿ ಹೇಳ್ಕೊಂಡಿದ್ರೆ ಅವ್ರ ನಂಬರ್
ಹರಿ.
ಸಣ್ಣ ಪರವಾಗಿಲ್ಲ ನೀವು ಬಾಕಿ ಫ್ರೆಂಡ್ಸ್. ನಮ್ಮ ಮಮ್ಮಿ ಬರ್ಲಿಕತ್ತಾರ್ರಿ. ನಮ್ಮ ಮಮ್ಮಿ ನಮ್ಮ ಮಮ್ಮಿ ಬರ ತೋರಿಸ್ತೀನಂತ ನಿಮಗ, ವಿಡಿಯೋ ಮಾಡ್ತೀನಂತ.
ನಮ್ ದೊಡ್ಡಮ್ಮ ಹೊಂಟಾಳ್ರಿ.
ಎಲ್ಲ ಎಲ್ಲಿ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ರಿ. ಈ ಚಾ ಮಾಡ್ಕೊಂಡು ಕುಡಿತೀವಿ.
ಪೀತ ಚಾ.
ಬಂದ್ ಮಾಡ್ಲಿ.
ಮಮ್ಮಿ ಹೊಂಟಾಡಿ, ಬರ ತೋರಿಸ್ತೀನಂತ.
ನಿಂದು ಸುಳ್ಳಾಗ್ತದಲ್ಲ, ನಿನ್ಗೆ ಆಗ್ಯಾವನು?
ಲೈಟ್ ಹಚ್ಚು.
ನೋಡು ಮಮ್ಮಿ, ನೋಡು.
ನಿನ್ ಕಿಲಿ ಯವ್ವಾ ಇದಲ್ಲಿ ನಿಮ್ಗೆ ಆಗ್ಯಾವಪ್ಪ?
ಕಿವಿ ಈ ಕಡೆ ತೋರ್ಸು. ಅವನಿಗಿಲ್ಲ.
ಇಲ್ಲಲ್ಲ, ಆಗ್ಯಾವಪ್ಪ.
ಯಾಕೆ ಉಳ್ಬೇಕೆ?
ಉರ್ಬೇಕು ಇಲ್ಲ ಬರ್ತಾವ, ಕೀಲಿ ಬರ್ತಾವ,
ಅವ ಬಾಯಾಗ ಅವನಿಗೆ.
ಮಲ್ಲ ಡಾಕ್ಟರ್ ತೋರ್ಸು.
ಕೀಲಿ ಕೀಲಿ.
ಇಲ್ಲಿ ಇಲ್ಲಿ ಒಳಗೆ ಗಟ್ಲಾಗ ಉಳ್ಳು ಬರ್ಲಾಗ್ದವ.
ಆ ಕಾವಿಗ ಅದು ಕಾವಿಗ ಆಗ್ಯಾವ, ಕಾವಾಗ್ಯದ ನೋಡು ಇಸು ಮಂದಿಗೆ.
ಅದೇ ಕೇಳತ್ತೀನ ಕಾವಿನ.
ಪಾಲನ್ ಬಕ್ಕಿನ ಆಗ್ಯಾವ.
ಹ್ಮ್
ಗರ್ಮಿ ಬಿಸಿಲಿತ್ತಲ್ಲ, ಬರ ಬಿಸಿಲು.
ಈಗಲೂ ಆಗ್ಯಾವ ಗಂಟ್ಲಾಗನು.
ಉಳ್ಳುಗ್ ಬರ್ಲಾಗ್ಯದವ್ರಿಗೆ.
ಗರ್ಮಿ ಆಗ್ಯಾವ. ಆ ಇದು ಹೇಳ್ಬೇಕಿಲ್ಲ, ಇದು ಗುಲ್ಬರ್ಗ.
ಹೋರ ಚಂದ.
ಅದು ಉಡ್ಯಾದಾಗ ಪೈನಾಪಲ್ ಸಂತ್ರಿ ಕೊಟ್ಟಿರ.
ಗುಡ್ಯಾಗ.
ಹಾ, ಗುಡ್ಯಾಗ ಹೇಳ್ತೀನಿ ಅಂದಾರ ಸ್ವಾಮಿ ಸಣ್ಣವ್ರು. ಹೇಳೋದು ಅದ ಕೇಳೋದ್ ನೆನಪು.
ಜೋರ ತೋರ ಯಾಕ ಅವನಿಗೆ?
ಇಲ್ಲಿ ಬಾ. ಮಮ್ಮಿ ಬಂದ್ ನೋಡ್ರಿ, ಈಗ ಮೊಮ್ಮಕ್ಳು ಮಾಯ ಮಾಡ್ಕತ್ತಾಳ.
ಏ ಏ ಇವ
ನೀ ಅವನಿಗೆ ಎಬ್ಬಸಿ
ಅವನಿಗೆ.
ಬಂದ್ರೆ ಇವ ಬರಲ್ಲ, ಇವ ಬಂದ್ರೆ ಇವ ಬರಲ್ಲ.
ಇವ ಜಗಳ ಬರ್ಲು. ಸಾಕು ಬಾ, ಸಾಕು ಬಾ. ಹ? ಸಾಕು. ಈಗ ಯಾಕೆ ಬಂದ ಶ್ರೇಯಸ್ ಅಂತ ಇಲ್ಲ ನಡೆಯಲ್ಲ ಹಂಗದು.
ಹ್ಮ್, ಬಾ.
ದುಶ್ಮನರ ಅವರಿಬ್ರು.
ಏ
ಈಗ ಈಗ ಬರ್ತಾನ ಕೊಡ್ತೀಯ?
ದೀದಿ.
ಹ್ಮ್ ಹ್ಮ್ ಹ್ಮ್
ಏನವ ಯಾವ ಮಾಡ್ತಾನೆ ಇದು ಪಾರ ಶ್ರೇಯಸ್.
ಹ್ಞೂ,
ಏ ನನ್ನ ಜೀವ ಮಾಡ್ತದ.
ಕೋನಲೆ ಕೊಣಚವ್ವ ಮಾಜವ್ವ ಮಾಜಿ ಅವ್ವ ನೀ ಬಂದಕ್ಕೆ ಮಾತು ಬಂದ ಅವನಿಗೆ. ಮಾಜಿ ಅವ್ವ.
नाही नाही, तुमच्या आहे,
चिरकायचे नाही, चिरकायचं नाही. तुझीच हवा आहे,
तुमच्या गरम आहे का?
ಬರೀ ಏನಂತಂದಾಗ ತೊಡ ಮಮ್ಮಿ ತೊಗರಿಕಾಯಿ ತರ್ಬೇಕಿಲ್ಲ.
तुझीच हवा आहे.
ತಂದಿಲ್ಲ.
ಇದು ಏ ಮಮ್ಮಿ ತೊಗರಿಕಾಯಿ ಏ ತಂದಿರಿ, ಖರೆ ತಂದಿರಿ ಯಾಕಂದ್ರೆ
ಹ್ಮ್ ಇಲ್ಲ.
ದೊಡ್ಡಮ್ಮ ಮೊಮ್ಮಗಳಿಗೆ ಮಾಯ ಮಾಡಿ ನಮ್ಗೆ ಮಾಯ ಮಾಡಿಲ್ಲ ಅಲ್ಲ.
ನಮಗ್ ರವಾ ತಂದ, ನಮಗ್ ರೊಟ್ಟಿ ತಂದ.
ಯಾವ ಬಡ್ಡಿಕಿನ ಗಂಟಿನ್ಕಿನ ಬಡ್ಡಿನೇ ಜೀವ ಇರ್ತಾವೆ ಹೆಂಗೆ ಕತ್ತೀರಿ?
ನಮ್ಮದಿಂದ ಯಾವ ಬಂದವಲ್ಲ.
ಆ ಇವು ಇವೇ ಜೀವ ಇರ್ತಾವ ನನಗ. ನಿಮ್ಗೇನು ಏನು ಆಯ್ತಲ್ಲಪ್ಪ?
ಆ, ಹಾ ಮಾಡತ್ತಾನ. ಚೇಂಜ್ ಮಾಡಕ ಸಿಂಚಕ ಟ್ರಿಪ್ಲಕ ಅದು ಮಾಡಕ ಇದು ಮಾಡಕ ಒಳಗ ಒಳ ಒಳ ಚಂದ
ಆ ಕಡೆ ಈ ಕಡೆ ತಿರ್ಗಾಡ್ತೀನಿ.
ಫ್ರೆಂಡ್ಸ್ ಫ್ರೆಂಡ್ಸ ನಮ್ಮ ನಮ್ಮ ತಮ್ಮ ಇಡ್ತಾರೆ ಬಟ್ಟೆ ಒಗ್ದನ್ರಿ.
ಬರೋಬರ ಐತನ? ಇಲ್ಲಿ ನೋಡಿ.
ಬಟ್ಟೆ ಒಗ್ದು ಚೂಡ ಮಾಡ್ಲಕತ್ತಾವ ಇಡ್ತಾರೆ. ಸ್ವಚ್ಛ ಬಟ್ಟೆ ಒಗದಾಕ್ಯಾನ ನೋಡಿರ್ಬೇಕಲ್ರಿ, ಬಟ್ಟೆ ಹೆಂಗ್ ಒಗ್ದಾನ ಅಂತೇಳಿ.
ರೊಟ್ಟಿ ನೋಡ್ರಿ ಹ್ಯಾಂಗ್ ಮಾಡ್ಯಾಳ. ನಾ ನಾಲ್ಕು ಮಂದಿ ಉಣ್ತಾರ್ರಿ ನೋಡಿದ್ರ.
ಅಡಿಗೆ ಮಾಡಕ್ ಬರಲ್ರಕ್ಕಿ ನಮ್ಮ ಮಾಮ ಸುಮ್ಮ ತಗೊಂಡ್ರಕ್ಕಿಗೆ.
ಏ, ರೊಟ್ಟಿ ಚಂದ ಮಾಡಿರ್ತೀನಿ ಹಂಗ್ಯಾಕ?
ಚೂಡ ಮಾಡಕ್ ಬರ್ಲ್ರಿ ಈ ಯೂಟ್ಯೂಬ್ ಮಾಲಾಕ್ತಿಗಿ.
ಯಾವ್ರಿ ಸೌಂಡ್ ಕಮ್ಮಿ ಮಾಡೋಣ.
ಸೌಂಡ್ ಜಾಸ್ತಿ ಮಾಡತ್ತ.
ದೊಡಮ್ಮ, ಏ ದೊಡಮ್ಮ, ಈಗ ಹಿಟ್ಟು ನೋಡಿದ ಏನು ಜಿಗ್ಗಿನೇ ಇಲ್ಲ ಒಟ್ಟ.
ಅದಕ್ಕೆ ಹಂಗ ಅನ್ಕತ್ತಾವ ಜಿಗಿ ಜಿಗಿ.
ಖಾಲಿನ ಮಾಡ್ದೆ ನಾನು ತೊಗರಿಕಾಯಿ.
ಅದೇ ಅನ್ಸಕ್ಕ.
ಏಪಿ.
ಹಾಂ, ಊಟ ಊಟ ಮಾಡಮ್ಮಿ. ಬಾರ.
ಮಮ್ಮಿ.
ಹ್ಞೂ ಹ್ಞೂ ಏನು ಸರ್, ತೊಗರಿಕಾಯಿ ತಿನ್ನಂ ಬರ್ರಿ, ಮಾತಾಡಕ್ ಬರ್ರಿ. ಯಾರ್ಯಾರೆಲ್ಲ ತೊಗರಿಕಾಯಿ ಕುದ್ಕೊಂಡು ತಿಂದ್ರಿ ಕಮೆಂಟ್ ಹಾಕ್ರಿ. ನಮಗ್ರೆ ಕಂಡಪಟ್ಟೆ ಇಷ್ಟ ತೊಗರಿಕಾಯಿ.
ನೋಡ್ರಿ, ಅದು ಕಟ್ಟಿ ಭಿಕ್ಷೆ ಹೋದಾಗ ಯಾರೋ ಕಟ್ಟರೋ ಅದ.
क्या ಮಾಡ್ತೀನಿ?
ಮಾತಾಡಕ್ ಬರಲಾಗ್ಯದ. ಉಣ ಬರ್ರಿ ಫ್ರೆಂಡ್ಸ, ಮಾತಾಡಕ್ ಬರಲ್ರಿ ನಂಗೆ.
गरम गरम डोसा, गरम गरम डोसा,
ಸಣ್ಣ ಕೂಸಾಗಿದೇನು?
ಬಾಗೆಲ್ಲ ಬತ್ತಿಗ್ಯಾರ ಕಂಡಪಟ್ಟಿ.
डोसा, गरम गरम डोसा, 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 गरम गरम डोसा, डोसा.
ಹೀಟ್ ಆಗ್ಯದ ಮೈ ಗುಳ್ಳೆಗ ಬಾಗಲ್ಲ. ಮಾತಾಡಕ್ ಬರ್ಲಾಗ್ಯದ್ರಿ. ಊಟ ಮಾಡಮ್ ಬರ್ರಿ ಫ್ರೆಂಡ್ಸ್, ಅಡುಗೆ ಮಾಡೀವಿ. ಹೇಳ್ತಾ ತೊಗರಿಕಾಯಿ ತಿಂದೀವಿ, ಕಂಡಪಟ್ಟೆ ತೊಗರಿಕಾಯಿ ತಿಂದೀವಿ ಈಗ. ಏಯ್, ಉಣ ಬರ ಉಣ್ ಮುಕ್ಕಮ್ಮಿ ಇವತ್ತು.
डोसा, डोसा और डोसा का
ಅಯ್ಯವ್ವ, ಹಿರಿಯರ್ ತಗೊರ್ಕತ್ತೀನಿ ಮಕ್ಕಳು.
ಉಣಲ್ಲ ಒಳ್ಳೆ ಹೇಳಿ.
ಒಂದ್ ಐದ್ ಹತ್ತು ನಿಮಿಷ ನಿಂದ್ರು, ಈಗಾರ ತಿಂದಕ್ಕೆ ಮಾತ.
डोसा, डोसा, ನಂಗೆ ಹಸು ಆಗ್ಯಾನ ಬ್ಯಾರ.
ಬಿರಿಯಾ ಬಿರಿಯಾನಿ ಮಾಡಿ ನೋಡ್ರಿ ಫ್ರೆಂಡ್ಸ್, ವೆಜ್ ಬಿರಿಯಾನಿ. ಬರ್ರಿ ಊಟ ಮಾಡಮಂತ.
ನಾವು ಉಣಲ್ಲ.
ಉಣ ಬಿಡು.
ಉಣಲ್ಲ ಅಂದ್ರೆ ಉಳ್ಳಿಕ್ಕೆ
ಉಣ್ಣಡಿ ಐಶ್ವರ್ಯ, ಹಂಗಾಗ್ಯದ ಹೇಳು.
ಅವು ನಾನು ಉರ್ಲಿಕ್ಕೆ ಸಿಗಲ್ಲ.
ಖಾರ ಖಾರ ಉಪ್ಪಿಲ್ಲ.
ಉಪ್ಪಿಲ್ಲಪ್ಪ ಇದ್ರಾಗ.
ನಾ ನಾಲ್ಕು ನಾಲ್ಕು ಚಮಚ ಹಾಕಿನಿ. ಖಾರ ಖಾರ.
ಉಪ್ಪರ.
ಏ ವಿರಾಜ್, ಅಲ್ಲಿ ಉಪ್ತು.
ಅಕ್ಕ, ಏ ಅಕ್ಕ, ಅಕ್ಕ.
ಖಾರ.
ಗಪ್ಪ झोपातच आहे तिथे येते.
ಅವ ಇಲ್ಲ ನಿಲ್ಸಲ್ಲಾರ ಅಕ್ಕ.
ಅಲ್ಲ ಚೆಲ್ದ್ರ.
ಸರಿ.
ಫ್ರೆಂಡ್ಸ್, ಇದು ಎರಡು ದಿನದ ವೀಡಿಯೋ ಅದ ರೀ, ಅಂದ್ರೆ ಎರಡು ದಿನದ ವ್ಲಾಗ್ ಅದ ರೀ ಇದು. ಸೊ ಇದು ಅಂದರೆ ಹಿಂದಿನ ದಿನದ ವೀಡಿಯೋ ಅದ ರೀ ಇದು. ಇದು ಇದ್ರೊಳಗೆ ಆ್ಯಡ್ ಮಾಡ್ಕೊಳತ್ತೀನಿ. ಇವತ್ತು ಮಾಡಿದ ವೀಡಿಯೋ ಒಳಗೆ ಹಿಂದಿನ ದಿನದ ವೀಡಿಯೋ ಆ್ಯಡ್ ಮಾಡ್ಕೊಳತ್ತೀವಿ ಊಟ ಮಾಡೋದು. ಸೊ ಬರ್ರಿ ಫ್ರೆಂಡ್ಸ, ರಾತ್ರಿ ಊಟ ಮಾಡಮಂತ. ಒಂಥರ ಖುಷಿ ನೋಡಿರಿ ಫ್ರೆಂಡ್ಸ, ಫ್ಯಾಮಿಲಿ ಎಲ್ಲ ಕೂಡಿ ಊಟ ಮಾಡೋದು. ನಮ್ಮ ಅಜ್ಜಿ ಮತ್ತು ನಮ್ಮ ಪಿಲ್ಲು ಮಕ್ಕೊಂಡ್ರಿ, ಅದಕ್ಕೆ ಗಾದೆ ಅವ್ರ ಕಡೆ ಮಕ್ಕೊಂಡ್ರೆ. ನಾವು ಈ ಕಡೆ ಎಲ್ಲ ಸುತ್ತಮುತ್ತ ಕೂತು ಊಟ ಮಾಡ್ತೀವಿ. ಕಂಡಪಟ್ಟೆ ಖುಷಿ ಆಗ್ತದಲ್ಲ ರೀ ಫ್ರೆಂಡ್ಸ. ಮತ್ತು ಆ ಫ್ಯಾಮಿಲಿ ಎಲ್ಲ ಕೂತು ಊಟ ಮಾಡೋದು. ಹಾಗೆ ಬಿಗ್ ಬಾಸ್ ನೋಡತ್ತಿದ್ದೇವೆ ನಾವು. ಆ ಕಟ್ ರೊಟ್ಟಿ, ಪುಂಡಿ ಪಲ್ಯ, ಮೆಣಸಿನ್ಕಾಯಿ, ಪಾಣಿ ಹೊಡ್ದನ ಇಷ್ಟೆಲ್ಲ ಊಟ ಮಾಡ್ತಿದ್ದೇವೆ ನೋಡಿರಿ ಫ್ರೆಂಡ್ಸ. ಕಂಡಪಟ್ಟೆ ಖುಷಿ ಆಯಿತು. ಇದ್ರೊಳಗೆ ಮಿಸ್ ಮಾಡ್ಕೊಂಡಿದ್ದೆ ಅಂದ್ರೆ ನಮ್ಮ ಅಣ್ಣಾಗ, ನಮ್ಮ ಯಜಮಾನ್ರಿಗೆ ಕಂಡಪಟ್ಟೆ ಮಿಸ್ ಮಾಡ್ಕೋತೀವಿ. ಆಯ್ತು ನಮ್ಮ ತಂಗಿಗೆ ರೀ, ನಮ್ಮದು ಚಿತ್ರ ಪುಣಾಕ್ ಇರ್ತಾಳೆ ರೀ, ಅಕ್ಕಿ ಒಬ್ಬಾಕಿ ಇದ್ರೆ ಮಸ್ತ್ ಆತಿತ್ತು ರೀ. ನಮ್ಮ ಯಜಮಾನ್ರು ಭಾಳ ಅಂದ್ರೆ ಭಾಳ ಮಿಸ್ ಮಾಡ್ಕೋತೀನಿ ರೀ ನಾ. ಎಲ್ಲರೂ ಒಂಥರ ಫ್ಯಾಮಿಲಿ ಕೂತು ಊಟ ಮಾಡ್ತೀವಲ್ಲ ರೀ, ಭಾಳ ಅಂದ್ರೆ ಭಾಳ ಖುಷಿ ಕೊಡ್ತದೆ ರೀ. ಅದ್ರಾಗ ನಮ್ಮ ತಮ್ಮ ಫಸ್ಟ್ ಟೈಮ್ ಬಂದಾನ, ಒಂಥರ ಖುಷಿ ನೋಡಿರಿ ಫ್ರೆಂಡ್ಸ. ಅವ್ನ ಗಂಗಳದಾಗೆ ಉಣತಾನ. ನಾನು ಜಾಸ್ತಿ ನಮ್ಮ ಯಜಮಾನ್ರ ಗಂಗಳದಾಗೆ ಉಣ್ತೀನಿ ರೀ ನಾ. ಆಯ್ತು ಅವ್ರು ಇಲ್ರಿ ನಂಗೆ ಒಂಥರ. ಮತ್ತು ನಮ್ಮ ತಂಗಿದು ಬಂದ್ರೆ ಅವ್ರ ಗಂಗಳದಾಗ ಊಟ ಮಾಡ್ತೀನಿ ರೀ. ಬಟ್ ಉಣ್ಬೇಕು ರೀ, ನಮ್ಮ ಯಜಮಾನ್ರ ಗಂಗಳದಾಗೆ ಜಾಸ್ತಿ ಅಂದ್ರೆ ಜಾಸ್ತಿ. ಅವ್ರಿಗೆ ಬಿಟ್ಟು ಊಟ ಮಾಡಲ್ಲ ರೀ, ಅವ್ರ ಗಂಗಳದಾಗೆ ಊಟ ಮಾಡ್ತೀನಿ ನಾ. ಮತ್ತು ಅಕ್ಕ ನಾನು ಉಣ್ತೀನಿ ಅಂತೇಳಿ ಅಂದ್ರೆ ಉಣ್ಲಿಕತ್ತಿದ್ನ. ಆಯ್ತು ತಗೋರಪ್ಪ ಇಬ್ಬರು ಉಣಮ್ ಅಂತೇಳಿ ಉಣ್ಲಿಕತ್ತಿದ್ದೇವೆ ರೀ. ಒಂಥರ ಖುಷಿ ಆಗ್ತದಲ್ಲ ರೀ ಫ್ರೆಂಡ್ಸ. ನಮ್ಮ ಫ್ಯಾಮಿಲಿ ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಹಾಕ್ರಿ. ಅದ್ರಾಗಂತೂ ಕಟ್ಟೆ ರೊಟ್ಟಿ ಪುಂಡಿ ಪಲ್ಯ ಭಾಳ ಅಂದ್ರೆ ಭಾಳ ಸೂಪರ್ ಹತ್ತಕತ್ತಿತ್ತು ರೀ. ಫ್ಯಾಮಿಲಿ ಎಲ್ಲ ಕೂತು ನಾವು ಊಟ ಮಾಡ್ತಿದ್ದೆವು. ಇವತ್ತು ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಹಾಕ್ರಿ. Bye friends.